ಗುರುಜಿ, ಇವತ್ತು ಬುಧವಾರ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಹೌದು, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳೋಕ್ಕಿಂತ ಮುಂಚೆ ಒಂದು ಸಸ್ಪೆನ್ಸ್ ಉಳಿಸೋಣ ಅಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ.
ಹ್ಮ್
ನಾವು ಕನ್ನಡಿಗರು, ಅಪ್ಪಟ ಕನ್ನಡಿಗರು.
ಹ್ಮ್ ಹೌದು.
ಕನ್ನಡ ಭಾಷೆಯಲ್ಲಿದ್ದಂಥ ಒಂದು ಅದ್ಭುತ ಸಾಹಿತ್ಯ ಸಂಸ್ಕೃತವನ್ನು ಬಿಟ್ಟು ಬೇರೆ ಇನ್ನು ಎಲ್ಲೂ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ಎರಡು ಕನ್ನಡ ಪದ್ಯವನ್ನು, ಭಾಮಿನಿ ಷಟ್ಪದಿಯನ್ನು ನಿಮ್ಮ ಮುಂದೆ ಹೇಳ್ತೀನಿ.
ಹ್ಮ್ ಹ್ಮ್
ನೀವು ಊಹೆ ಮಾಡಿ ನೋಡೋಣ.
ಹ್ಮ್
ಸುಮ್ಮನೆ ಜಸ್ಟ್ ಒಂದು ನಮ್ಮಿಬ್ಬರ ಮಧ್ಯೆ ಒಂದು ಸೂಪರ್ ಕನ್ನಡಿಗನ್ ಮಾಡ್ಕೊಳ್ಳೋಣ. ವಿಷಯ ಏನು ಅಂತಂದರೆ, ಬಹಳ ಅದ್ಭುತವಾಗಿರತಕ್ಕಂಥ ಈ ಪದ್ಯಗಳನ್ನು ಗಮನಿಸಬೇಕು ನೀವು. ಇದು ಆಮೇಲೆ ನಾನು ಹೇಳ್ತೀನಿ ಏನು ಅಂತ. ಬವರವಾದರೆ ಹರನ ವದನಕ್ಕೆ ಬೆವರ ತಹೆ ನವಗಡಿಸಿದರೆ ವಾಸವನ ಸದೆವೆನು ಹೊಕ್ಕಡಹುದೆನಿಸುವೆನು, ಜವನ ಜವಗೆಡಿಸುವೆನು ಸಾಕಿನ್ನಿವರವರೊಳೇನರ್ಜುನನು ಮಾಧವನು ಮುನಿದೆಡೆ ಗೆಲುವೆ ನಂಜದೆ ರಥವ ಹರಿಸೆಂದ.
ಹ್ಮ್
ಇದು ಒಂದು ಭಾಮಿನಿ ಷಟ್ಪದಿ.
ಇದು ಒಗಟು ತರನಾ? ಒಗಟು ತರನಾ ಷಟ್ಪದಿ?
ಅಲ್ಲ, ಇದು ಒಗಟಲ್ಲ, ಇದು ಮುಂದೆ ಬರ್ತದೆ.
ಹ್ಮ್
ಇದಕ್ಕೆ ಇದರ ಆರಂಭದ ಹಂತ ಎಷ್ಟು ಚೆನ್ನಾಗಿದೆ ಅಂತಂದರೆ, ಶ್ರೀವನಿತೆಯರಸನೆ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರ ದಾತಾರ ರಾವಣಾಸುರ ಮಥನ ಶ್ರವಣ ಸುಧಾವಿ ನೂತನ ಕಥನ ಕಾರಣ ಕಾವು ದಾನತ ಜನರ ಗದುಗಿನ ವೀರನಾರಾಯಣ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ.
ಹ್ಮ್ <laughs> ಅದ್ಭುತ ಗುರುಗಳೇ, ಬಹಳ ಸೊಗಸಾಗಿ ಹೇಳಿದ್ರಿ ಷಟ್ಪದಿಯನ್ನ.
ಅಲ್ವಾ?
ಹ್ಮ್ ಹ್ಮ್
ಇದು ಯಾಕೆ ಇದನ್ನು ಹೇಳದೆ ನಾನು ಅಂತಂದರೆ, ಇವತ್ತು ನಾವು ಹೋಗ್ತಾ ಇರ್ತಕ್ಕಂತಹ ಕ್ಷೇತ್ರ ವೀರನಾರಾಯಣ ಕ್ಷೇತ್ರ. ನಾವು ನಾರಾಯಣನನ್ನು ವೀರನಾರಾಯಣದಾಗ ನೋಡೋದು ಅಂದರೆ ಏನು ಅರ್ಥ?
ಹ್ಮ್
ವೀರಗಚ್ಚೆಯನ್ನು ಹಾಕಿ ಶಂಖಚಕ್ರ ಗದೆಯ ಎಲ್ಲ ಹಿಡಿದು ನಿಂತಿರ್ತಕ್ಕಂಥ ಉಗ್ರ ಸ್ವರೂಪದ ನಾರಾಯಣನ ನೋಡಲಿಕ್ಕೆ ಸಾಧ್ಯ ಇಲ್ಲ ನಾವು. ಅದು ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಕ್ಷೇತ್ರ. ಬಹಳ ದಿವಸದಿಂದ ನಾನು ಅಂದ್ಕೊಂಡಿದ್ದೆ, ಯಾಕೆ ಗದಗಿನ ವೀರನಾರಾಯಣನನ್ನು ನಾವು ನೋಡಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಸುಮಾರು 8 9 ವರ್ಷ 10 ವರ್ಷದ ಹಿಂದೆ ನಾನು ನೋಡಿದ್ದು, ವೀರನಾರಾಯಣನ ದರ್ಶನ ಮಾಡಿದ್ದು.
ಹ್ಮ್
ಅಲ್ಲಿ ಹೋದಾಗ ಒಂದು ಥರ ಮೈಯೆಲ್ಲ ರೋಮಾಂಚನ ಆಗ್ತಕ್ಕಂಥ ಅನುಭವ ಆಯಿತು. ಈಗ ನಾನು ಹೇಳಿದ್ದ ಎರಡು ಪದ್ಯಗಳೇನಿದೆಯಲ್ಲ ಭಾಮಿನಿ ಷಟ್ಪದಿಯದ್ದು, ಇದನ್ನು ರಚನೆ ಮಾಡಿದ್ದು ಗದಗಿನ ನಾರಾಯಣಪ್ಪ.
ಹ್ಮ್
ಆತನಿಗೆ ನಮ್ಮ ಅಪ್ಪಟ ಕನ್ನಡಿಗರು ಕುಮಾರವ್ಯಾಸ ಅಂತ ಕರೀತಾರೆ. ಆ ಕುಮಾರವ್ಯಾಸ ಬರೆದಿರ್ತಕ್ಕಂಥ ಕರ್ಣಾಟ ಭಾರತ ಕಥಾಮಂಜರಿ ಅಂತಕ್ಕಂಥ ಒಂದು ಬೃಹತ್ ಗ್ರಂಥ ಅದು, 10 ಪರ್ವಗಳಿರ್ತಕ್ಕಂಥದ್ದು. ಅಂಥ ಅದ್ಭುತವಾದ ಗ್ರಂಥದ ಎರಡು ಸಾಲುಗಳನ್ನು, ಅಂದರೆ ಎರಡು ಪದ್ಯಗಳನ್ನು ನಾನು ಹೇಳಿದೆ. ಮೊದಲನೇದು ಪ್ರಾರಂಭಿಕ ಮಂಗಳಾಚರಣೆ ಪದ್ಯ, ವೀರನಾರಾಯಣನ ಸ್ತೋತ್ರ. ಎರಡನೇದು ಸುಮಾರು ಮಹಾಭಾರತ ಯುದ್ಧದ, ಅಂದರೆ ಆರಂಭದಿಂದ ನಾನು ಯಾವ ಶ್ಲೋಕ ಹೇಳಿದೆ, ಮಹಾಭಾರತ ಯುದ್ಧದ 13ನೇ ದಿವಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಭಿಮನ್ಯು ಹೇಳ್ತಕ್ಕಂಥ ಪದ್ಯ ಅದು.
ಹ್ಮ್
ಬವರ ಅಂದರೆ ಯುದ್ಧ, ಬವರವಾದರೆ ಹರನ ವದನಕ್ಕೆ ಬೆವರತಹೇನು. ನಾನು ಮನಸ್ಸು ಮಾಡಿ ಯುದ್ಧ ಆಯಿತು ಅಂದರೆ ಶಿವನ ಮುಖದಲ್ಲಿ ನಾನು ಬೆವರು ತರಿಸ್ತೀನಿ. ಅವಗಡಿಸಿದರೆ ವಾಸವನ ಸದವೇನು, ಇಂದ್ರನು ಬೇಕಾದ್ರೂ ಬಡ್ದಾಕ್ತೀನಿ. ಸಾಕಿನ್ನಿವರವರೊಳೇನು ಅರ್ಜುನನು ಮಾಧವನು ಮುನಿದೆಡೆ ಗೆಲುವೇನು ಅಂತಾನೆ. ಇವ್ರನ್ನೆಲ್ಲ ಬಿಡು, ಜವನ ಜವಗೆಡಿಸುವೇನು, ಯಮನನ್ನೇ ದಾರಿ ತಪ್ಪಿಸ್ಬಿಡ್ತೇನೆ ಬೇಕಾದರೆ. ಅವನು ಯುದ್ಧನು ಹಾಗೆ ಮಾಡ್ತಾನೆ ಅಭಿಮನ್ಯು. 13ನೇ ದಿನ ಕಥೆ ಚೂರು ಡೈವರ್ಟ್ ಆಗುತ್ತೆ ಅಂತ ಅನ್ಕೋಬೋದು, ಬಟ್ ಆದ್ರೆ ಆ ಘಟನೆ ಸನ್ನಿವೇಶ ಮಹಾಭಾರತದಲ್ಲಿ ನೋಡಿದರೆ ಅಬ್ಬಬ್ಬಬ್ಬಬ್ಬ, ಒಬ್ಬ 17-18 ವರ್ಷದ ಯುವಕ ಅಭಿಮನ್ಯು ಆ ಯುದ್ಧದಲ್ಲಿ 13ನೇ ದಿನದ ಯುದ್ಧದಲ್ಲಿ ಅವನ ವೀರಾವೇಶ ಹೋರಾಟ ಅಬ್ಬಾ ಅನ್ಸ್ಬಿಡುತ್ತೆ. ಅಷ್ಟು ಘೋರ, ಅಷ್ಟು ಧೀರ, ಅಷ್ಟು ದಿಟ್ಟತನ. ಸಾಯುವ ಕೊನೆಯ ಹಂತದಲ್ಲಿ ಎರಡು ಕೈ ಇಲ್ಲ ಅವನಿಗೆ, ಎರಡು ಕೈಯನ್ನು ಕಡ್ದಿದ್ದಾರೆ. ಅದನ್ನೆಲ್ಲ ಎಷ್ಟು ಚಂದ ಚಿತ್ರಿಸಿದ್ದಾನೆ ನಮ್ಮ ಗದುಗಿನ ನಾರಾಯಣಪ್ಪ ಈ ಕುಮಾರ ವ್ಯಾಸ ಅಂತಕ್ಕಂಥವನು. ಅಂದರೆ ಅವನ ಕೈಯಿಂದ ಅದನ್ನು ಬರೆಸಿದ್ದು ಸ್ವತಃ ಗದುಗಿನ ವೀರನಾರಾಯಣ. ಅಲ್ಲಿ ಯಾಕೆ ಇದನ್ನು ಹೇಳಿದೆ, ಬರೆಸಿದ್ದವನು ಅಂತ ಯಾಕೆ ಹೇಳಿದೆ ಅಂತಂದರೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಘಟನೆಯನ್ನು ಇಲ್ಲಿ ಹೇಳಬೇಕು. ಅಲ್ಲಿ ಇವತ್ತಿಗೂ ಒಂದು ಕಂಬ ಇದೆ. ಆ ಕಂಬಕ್ಕೆ ಒರಗಿ ನಾರಾಯಣಪ್ಪ ಕೂರ್ತಿದ್ರು. ಆ ನಂತರದಲ್ಲಿ ಲೇಖನಿಯನ್ನು ಹಿಡ್ಕೊಂಡು ಕೂರೋದು, ಬರ್ಕೊಂಡು ಹೋಗೋದು. ಯಾವುದನ್ನು ಕೂಡ ಇನ್ನೂ ಭಾರಿ ವಿಚಿತ್ರ ಅಂದರೆ ಕಲ್ಪನೆ ಮಾಡಿ ಬರೆಯೋದೆಲ್ಲ ಅಲ್ಲ, ಒಳಗಡೆಯಿಂದ ಬರ್ತಿತ್ತಂತೆ. ಗರ್ಭಗುಡಿಗೆ ಒಂದು ಪರದೆ ಹಾಕಿ ಬಿಟ್ಬಿಟ್ಟು ಹೊರಗಡೆಗೆ ಇವ್ರು ಕೂರೋದು, ಕಣ್ಣು ಮುಚ್ಕೊಂಡು ಕೂರೋದು, ಬಂದಿದ್ದನ್ನು ಬರ್ಕೋತ ಹೋಗೋದು. ಇವರು ಬರಿತಿದ್ರು ನಾರಾಯಣಪ್ಪ. ಇನ್ನೊಂದು ಗುಟ್ಟಿದೆ, ಅವ್ರಿಗೆ ಅಕ್ಷರವೇ ಗೊತ್ತಿಲ್ಲ, ಶಾಲೆಗೆ ಹೋಗಿಲ್ಲ, ಕಲಿತೇ ಇಲ್ಲ, ವಿದ್ಯಾಭ್ಯಾಸವೇ ಇಲ್ಲ. ಬರೆಸಿದರು ಅವ್ರ ಕೈಯಿಂದ ಈ ವೀರನಾರಾಯಣ ಅದನ್ನು ಬರೆಸ್ತಾನೆ.
ಬಹುಶಃ ನಾನು HS Venkatesh ಮೂರ್ತಿಯವರನ್ನು ನಮ್ಮ NKRTV ಒಂದು ವಾಹಿನಿಯ ಒಂದು ಪಾಡ್ಕಾಸ್ಟಿಗೆ ಮಾತಾಡಿಸಿದ್ದೆ. ಅವರು ನಮ್ಮನ್ನು ಅಗಲೋಕೆ ಸ್ವಲ್ಪ ತಿಂಗಳುಗಳ ಹಿಂದೆಯಷ್ಟೇ ಅವರನ್ನು ನಮ್ಮ ವಾಹಿನಿಗೆ ಅಂತ ಒಂದು ಇಂಟರ್ವ್ಯೂ ಮಾಡುವಾಗ ಅವ್ರು ಕೇಳಿದ್ದೆ, ನೀವು ಬರೆಯೋದಾ ಅದು ಬರ್ಸೋದಾ ಅಂತ. ಅವ್ರು ಎಷ್ಟು ಅದ್ಭುತವಾಗಿ ಹೇಳಿದ್ರು, ನೀವು ಹೇಳಿದ ಹಾಗೆ ನಾನು ಪೆನ್ನು ಪೇಪರ್ ಹಿಡ್ಕೊಂಡು ಕೂತ್ಕೊಳ್ತೀನಿ, ಏನೋ ಬರ್ಸತ್ತೆ ಅಂತ.
ಸತ್ಯ ಅದು. ಯಾಕೆ ಅಂತಂದರೆ ಇದನ್ನೆಲ್ಲ ಈ ಭಾಮಿನಿ ಷಟ್ಪದಿ ಹೇಳನಲ್ಲ, ಬಬರವಾದರೆ ಹರನವದನಕ್ಕೆ ಬೆವರತ ಹೆನವಗಡಿಸಿದರೆ ವಾಸವನ ಸದವೇನು, ಇದೆಲ್ಲ ಅಷ್ಟು ಸುಲಭನ. ಕರ್ಣನ ಒಂದು ವಾಕ್ಯ ಬರುತ್ತೆ ಅದರಲ್ಲಿ, ಕರ್ನಾಟಕ ಭಾರತ ಕಥಾಮಂಜಲಿ ಕರ್ಣ ಹೇಳೋದಿದೆ, ತುಂಬ ಚೆನ್ನಾಗಿದೆ. ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ, ಕೌಂತೇಯರು ಸುಯೋಧನರೆನಗೆ ಬೆಸಗೈವಲ್ಲಿ ಮನವಿಲ್ಲ, ಹೊರೆದ ದಾತಾರಂಗೆ ಹಗೆಗಳ ಶಿರವ ನರಿದೊಪ್ಪಿಸುವೆ ನಂಬಿ ಭರದೊಳೆದ್ದೆನು ಕೌರವೇಂದ್ರನ ಕೊಲುವೆ ನೀನೆಂದ.
ಬಹಳ ಅದ್ಭುತವಾಗಿದೆ. ಹಾಗಾದರೆ ವೀರನಾರಾಯಣ ಅಲ್ಲಿಗೆ ಬಂದು ಸನ್ನಿಧಾನ ಕೊಟ್ಟಿದ್ದು ಹೇಗೆ ಅನ್ನೋದಕ್ಕೊಂದು ಕಥೆ ಇದೆ. ಇದು ಕ್ಷೇತ್ರ ಮಹಿಮೆ. ಇದು ನಾರಣಪ್ಪನನ್ನು ಕುಮಾರವ್ಯಾಸನನ್ನಾಗಿ ಮಾಡಿದ ಅಂಥೇಳಿ ಆದ ಮೇಲೆ ಅವನು ವೀರನಾರಾಯಣ ಅಲ್ಲಿ ಬಂದು ನೆಲೆಸಿದಂಥ ಹಿನ್ನೆಲೆ ನೋಡಬೇಕಲ್ವ. ಅದನ್ನು ನೋಡೋಕೆ ಅಂಥೇಳಾದರೆ ನಾವೇನು ಮಾಡಬೇಕು ಅಂತಂದರೆ 4,32,000 ವರ್ಷಗಳ ಹಿಂದೆ ಹೋಗಬೇಕು. 4,32,000 ವರ್ಷಗಳ ಹಿಂದೆ ಅಂದರೆ ದ್ವಾಪರ ಯುಗದ ಮಧ್ಯಭಾಗದಲ್ಲಿ ಮರೀಚಿ, ಅತ್ರಿ, ಪುಲಹ, ಪುಲಸ್ತ್ಯ, ಕ್ರತು, ಭೃಗು, ವಸಿಷ್ಠ ಅಂತೇಳಿ 7 ಜನ ಸಪ್ತ ಋಷಿಗಳನ್ನು ನಾವು ನೋಡ್ತೇವೆ. ಈ 7 ಜನ ಸಪ್ತ ಋಷಿಗಳಲ್ಲಿ ಮರೀಚಿ, ಅತ್ರಿ, ಪುಲಹ, ಪುಲಸ್ತ್ಯ, ಕ್ರತು ಐದನೆಯವರು. ತಪಸ್ಸಿ ಕುಳಿತಂಥ ಸಂದರ್ಭದಲ್ಲಿ ಅವರಿಗೆ ರಾಕ್ಷಸರ ಉಪಟಳ ಅಂತಕ್ಕಂಥದ್ದು ಹೆಚ್ಚಾದಾಗ ಆಗ ಅವರು ಪರಮಾತ್ಮನನ್ನು ಕುರಿತು ಬದರಿಕಾಶ್ರಮಕ್ಕೆ ಹೋಗಿ ತಪಸ್ಸು ಮಾಡಿದಾಗ ಅಲ್ಲಿ ಪ್ರತ್ಯಕ್ಷನಾಗಿ ಅಲ್ಲಿ ಬದರಿನಾರಾಯಣನಾಗಿ ದರ್ಶನ ಕೊಟ್ಟವನು ಅಲ್ಲಿ ಯುದ್ಧ ಮಾಡಿ ರಾಕ್ಷಸರನ್ನು ಸಂಹಾರ ಮಾಡಿದ್ದಲ್ಲದೆ ಅದೇ ಕ್ರತು ಮಹರ್ಷಿಗಳು ಆ ನಂತರದಲ್ಲಿ ಅವತಾರವನ್ನು ಬದಲು ಮಾಡಿ ಮುಂದಿನ ಒಂದು ಹಂತಕ್ಕೆ ಬಂದಾಗ ಕಶ್ಯಪಾತ್ರಿ, ಭಾರದ್ವಾಜ, ವಿಶ್ವಾಮಿತ್ರ ಮತ್ತು ಗೌತಮ ಋಷಿಗಳ ಒಂದು ಸಂತತಿಯಾಗಿದ್ದ ಸಂದರ್ಭದಲ್ಲಿ ಇವತ್ತೇನು ನಾವು ಕಪ್ಪತ್ತುಗುಡ್ಡ ಅಂತ ಹೇಳ್ತೇವೆ, ಅಲ್ಲಿ ಸಮೀಪದಲ್ಲಿ ಗದಗಿನ ಹತ್ತಿರದಲ್ಲೇ ಇರತಕ್ಕಂತಹದ್ದು. ಅಲ್ಲಿ ಬಂದು ಕ್ರತು ಮಹರ್ಷಿಗಳ ತಪಸ್ಸು ಮಾಡುವಾಗಲೂ ಕೂಡ ಪುನಃ ಮತ್ತೆ ರಾಕ್ಷಸರ ಉಪಟಳವಾದಾಗ ಅವರು ಪ್ರಾರ್ಥನೆ ಮಾಡಿದ್ದರಿಂದ ವೀರನಾಗಿ ಬಂದು, ವೀರನಾರಾಯಣನಾಗಿ ಬಂದು ಶತ್ರುಗಳೊಡನೆ ಹೋರಾಡಿ ಕಪ್ಪತ್ತುಗುಡ್ಡದಲ್ಲಿ ವಾಸ ಆಗಿದ್ದಂತಹ ಕ್ರತು ಮಹರ್ಷಿಗಳ ಗೌತಮ ಗೋತ್ರೋತ್ಪನ್ನನಾಗಿರ್ತಕ್ಕಂತಹ ಋಷಿಯನ್ನು ಕಾಪಾಡಿ ಅಲ್ಲಿ ನೆಲೆ ನಿಂತ ಅದೇ ಜಾಗ ಇವತ್ತು ಗದಗ್ ಅನ್ನುವಂಥ ಹೆಸರು. ಅಲ್ಲಿರ್ತಕ್ಕಂತಹ ವೀರನಾರಾಯಣನೇ ಕ್ರತು ಮಹರ್ಷಿಗಳ ಮುಂದಿನ ಗೌತಮ ಮಹರ್ಷಿಗಳ ಸಂತತಿಯ ಕಪ್ಪತ್ತಗುಡ್ಡ ನಿವಾಸಿಯಾಗಿರ್ತಕ್ಕಂತಹ ಋಷಿಯನ್ನು ರಕ್ಷಣೆ ಮಾಡಿದಂತಹ ವೀರನಾರಾಯಣನ ಸನ್ನಿಧಿ.
ಎಂತಹ ಪವಿತ್ರವಾದ ಭೂಮಿ ನಮ್ಮದು, ಎಂತಹ ಮಹಾಪುರುಷರು, ಮಹಾಜ್ಞಾನಿಗಳು. ಗುರುಗಳೇ, ದೋಷ ಪರಿಹಾರದಲ್ಲಿ ವಾಡಿಕೆಯಂತೆ ಅವತ್ತು ಕ್ಷೇತ್ರ ಮಹಿಮೆಯಲ್ಲಿ ಯಾವ ಕ್ಷೇತ್ರದ ಬಗ್ಗೆ ಮಾತಾಡಿರ್ತೀರೋ ಆ ಕ್ಷೇತ್ರಕ್ಕೆ ಹೋಗೋದ್ರಿಂದ ಆಗುವಂಥ ಪರಿಹಾರವೇನು ಅಂತ ತಿಳಿಸ್ತೀರಾ.
ಹೌದು, ಹಾ,
ಗದುಗಿನ ವೀರನಾರಾಯಣನ ಕುರಿತಾಗಿ ಬಹಳ ಭಾವಪರವಶರಾಗಿ ತಾವು ಮಾತುಗಳನ್ನ ಹೇಳಿದ್ರಿ.
ಹೌದು, ನಿಜ.
ಏನೂ ಅರಿಯದಂಥವನಿಗೆ ಎಲ್ಲವನ್ನ ಕರುಣಿಸಿದಂಥವ, ನಾವು ಹೋದ್ರೆ ಏನ್ ಪರಿಹಾರ ಪಡ್ಕೊಳ್ಬಹುದು?
ಮುಖ್ಯವಾಗಿ ಗದುಗಿನ ವೀರನಾರಾಯಣ ನಾರಣಪ್ಪನಿಗೆ ಏನು ಕೊಟ್ಟ? ಜ್ಞಾನ ಕೊಟ್ಟ. ಶಾಲೆಗೇ ಹೋಗದೇ ಇದ್ದಂತಹ ಒಬ್ಬ ವ್ಯಕ್ತಿ, ಅಕ್ಷರಾಭ್ಯಾಸವನ್ನೇ ಮಾಡದಿದ್ದಂತಹ ಒಬ್ಬ ವ್ಯಕ್ತಿ ಒಂದು ಕಂಬಕ್ಕೆ ಹೊರಗೆ ಕೈಲಿ ಲೇಖನಿಯನ್ನು ಹಿಡಿದು ಕೂತ್ಕೊಂಡು ಅದ್ಭುತವಾಗಿರತಕ್ಕಂಥ ಭಾರತ ಕಥಾಮಂಜರಿಯನ್ನು ಬರೆದಾಡಾದರೆ ನಾವು ಶ್ರದ್ಧಾಭಕ್ತಿಯಿಂದ ಹೋಗಿ ಅವನ ಸೇವೆಯನ್ನು ಮಾಡಿದರೆ ಎಂಥದ್ದೇ ಅಜ್ಞಾನವಿದ್ದರೂ ಕೂಡ ಆ ಅಜ್ಞಾನವೆಲ್ಲವನ್ನು ನಾಶ ಮಾಡಿ ಉತ್ತಮವಾದಂಥ ಜ್ಞಾನವನ್ನು ಅನುಗ್ರಹಿಸ್ತಾನೆ. ಮೊದಲನೇದು. ಎರಡನೇದಾಗಿ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಯೋಗ್ಯವಾದ ಕ್ಷೇತ್ರದಲ್ಲಿ ಒಂದು. ಅನೇಕರು ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗ್ತೇವೆ. ಶೃಂಗೇರಿಗೆ ಹೋಗ್ತೇವೆ ಅಥವಾ ಕೊಲ್ಲೂರಿಗೆ ಹೋಗ್ತೇವೆ, ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿ ಅಕ್ಷರಾಭ್ಯಾಸವನ್ನು ಮಾಡಿಸ್ತೇವೆ. ಖಂಡಿತವಾಗಲೂ ಮಾಡಿಸ್ಬೋದು. ಅನೇಕರು ಈಗ ಹತ್ತಿರದಲ್ಲೇ ವೀರನಾರಾಯಣನ ಸನ್ನಿಧಾನದಲ್ಲಿದ್ದಂಥವರು ಕೂಡ ಅಲ್ಲಿ ಇರ್ತಕ್ಕಂಥ ಒಂದು ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳದೆ ಇರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ವೀರನಾರಾಯಣನ ಸನ್ನಿಧಿಯಲ್ಲಿ ಕೂಡ ಅಕ್ಷರಾಭ್ಯಾಸ ಮಾಡಿಸಿದರೆ ಯಾವ ಅಕ್ಷರವನ್ನು ಬರೀಲಿಕ್ಕೂ ಕೂಡ ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗೆ ಅವನ ಕೈಯಿಂದ ಅಂತಹ ಸಂಪೂರ್ಣವಾಗಿರ್ತಕ್ಕಂಥ ಕರ್ನಾಟಕ ಭಾರತ ಕಥಾಮಂಜರಿ ಬರೆಯಲ್ಪಡ್ತೋ ಹಾಗೆ ಒಳ್ಳೆ ಒಳ್ಳೆಯ ಅಕ್ಷರಗಳನ್ನು ಲಕ್ಷಣವಾಗಿ ಕೆಲವರು ಅಕ್ಷರ ಬರೆದ್ರೆ ಒಂದೊಂದು ನಾವು ಸಣ್ಣಕ್ಕಿದ್ದಾಗ ಹೇಳ್ತಿದ್ರು, ಏನೋ ಇದು ಒಂದು ಗುಬ್ಬಿ ಕಾಲು ಒಂದು ಕಾಗೆ ಕಾಲು ಆಗಿದೆಯಲ್ಲೋ ನಿನ್ನ ಅಕ್ಷರ ಅನ್ನೋರು. ಹಾಗೆ ಒಂಥರ ಮುತ್ತಿನ ಮಣಿಗಳನ್ನು ಪೋಣಿಸಿದಂತೆ ನಮ್ಮ ಕನ್ನಡದ ಆ ವರ್ಣಮಾಲೆ ಅಕ್ಷರಗಳು ಅದು ಎಷ್ಟು ಸುಂದರ, ಅದು ಬರೆಯುವಂಥ ಚಂದ ಅದು ಎಷ್ಟು ಚಂದವಾಗಿರ್ತದೆ ನಮ್ಮ ಅಕ್ಷರ. ಹಾಗೆ ಅಂತಹ ಒಂದು ಅತ್ಯಂತ ಸ್ಫುರದ್ರೂಪಿ ಭಾಷೆ ಅಂತ ಹೇಳಬೇಕು ನಮ್ಮ ಕನ್ನಡವನ್ನು. ಅಂಥ ಒಂದು ಅಕ್ಷರದ ಬರವಣಿಗೆ ಕೂಡ ಲಿಪಿಯ ಒಂದು ಸುಧಾರಣೆ.
ಲಿಪಿಗಳ ವಿಶ್ವ ಲಿಪಿಗಳ ರಾಣಿ
ಹೌದು, ಖಂಡಿತ ಕ್ವೀನ್ ಆಫ್ ಆಲ್ ಲ್ಯಾಂಗ್ವೇಜಸ್ ಅಂತ ಹೇಳ್ಬೋದು.
ವಿನೋಬಾ ಭಾವೆ ಅವ್ರು ಹೇಳಿರುವಂಥದ್ದು, ಕನ್ನಡ ಭಾಷೆ ವಿಶ್ವ ಲಿಪಿಗಳ ರಾಣಿ ಅಂತ.
ಹೌದು, ಅಷ್ಟು ಸುಂದರವಾಗಿ ಅದ್ಭುತವಾಗಿ ಬರವಣಿಗೆ ಅಂತಕ್ಕಂಥದ್ದು ಸುಧಾರಿಸ್ತದೆ. ಬೇಕಾಬಿಟ್ಟು ಕೆಲವರು ಅಕ್ಷರ ಬರೆದ್ರೆ ಅದು ಬ್ರಹ್ಮಲಿಪಿ ಅಂತ ಹೇಳ್ತಾರಲ್ಲ, ಆ ಬ್ರಹ್ಮಲಿಪಿ ಅಂತಕ್ಕಂಥದ್ದು ಸುಧಾರಣೆಯಾಗಿ ಒಂದು ಅಂದರೆ ಸುಂದರವಾದ ಅಕ್ಷರಗಳನ್ನು ಬರೆಯುವಂತಹ ಒಂದು ಬರವಣಿಗೆ ಅಂತಕ್ಕಂಥದ್ದು ಸುಧಾರಿಸ್ತದೆ.
ಅಂದ್ರೆ ಯಾರಿಗೂ ಅರ್ಥ ಆಗಲ್ಲ.
ಹ್ಯಾಂಡ್ ರೈಟಿಂಗ್ ಅಂತ ಹೇಳ್ತಾರಲ್ಲ, ಆ ಹ್ಯಾಂಡ್ ರೈಟಿಂಗ್ ಸುಧಾರಿಸ್ತದೆ. ಶ್ರದ್ಧೆಯಿಂದ ನಡ್ಕೊಂಡ್ರೆ ಹೆಡ್ ರೈಟಿಂಗು ಸುಧಾರಿಸ್ತದೆ. ಹೆಡ್ ರೈಟಿಂಗ್ ಅಂದ್ರೇನು? ಹಣೆ ಬರಹ, ಅದು ಕೂಡ ಸುಧಾರಣೆ ಆಗ್ತದೆ, ಉತ್ತಮವಾಗಿರ್ತಕ್ಕಂಥದ್ದು.
ಹಣೆ ಬರಹ.
ಮೂರನೇದಾಗಿ ವೀರ ಅವನು ನಾರಾಯಣ, ವೀರನಾರಾಯಣ ಅಂದರೆ ಅನೇಕ ಶತ್ರುಗಳನ್ನು ಸತ್ಕಾರ್ಯಗಳನ್ನು ಮಾಡ್ತಿದ್ದಂಥ ಕ್ರತು ಮಹರ್ಷಿಗಳ ಶತ್ರುಗಳನ್ನು ರಾಕ್ಷಸಿ ರೂಪದ ಬಾಧೆಗಳನ್ನೆಲ್ಲ ಸಂಹಾರ ಮಾಡಿ ಅವರ ತಪಸ್ಸು ನಿರ್ವಿಘ್ನವಾಗಿ ನಡೆಯುವಂತೆ ಅನುಗ್ರಹಿಸಿದ ವೀರನಾರಾಯಣ ಅಂತಂದರೆ, ಯಾರು ಯಾವುದೋ ಒಂದು ಪ್ರಾಜೆಕ್ಟ್ ಹಾಕ್ಕೊಂಡಿರ್ತೀರಿ, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಅದಕ್ಕೆ ಅಂತರಂಗದಲ್ಲಿ ಬಹಿರಂಗದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಯಾರಿಂದಲೋ ಅಥವಾ ಯಾವುದೋ ಒಂದು ಕಾರಣದಿಂದಲೋ ನಿಮ್ಮ ಪ್ರಾಜೆಕ್ಟ್ ಪದೇ ಪದೇ ಹೆಲ್ಡಾಗ್ತಿದೆ, ಕೈಗೆ ಸಿಕ್ಕಿದೆ ಯಾವುದೋ ಒಂದು ಯೋಜನೆ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಆಸೆ ಪಟ್ಕೊಂಡು ಎಲ್ಲ ಮಾಡ್ತಿದ್ದೀರಿ, ಆದರೆ ನಿಮ್ಮ ಎಲ್ಲ ಪ್ರಯತ್ನಗಳು ನೀರಲ್ಲಿ ಹೋಮ ಮಾಡಿದ ಹಾಗೆ ವ್ಯರ್ಥ ಆಗ್ತಿದೆ ಅನ್ನುವಂಥ ಸಿಚುವೇಶನ್, ಅಂಥ ಪರಿಸ್ಥಿತಿ ಇದ್ದರೆ ಏನು ಮಾಡಬೇಕು ಅಂತಂದರೆ ವೀರನಾರಾಯಣನ ಸನ್ನಿಧಾನಕ್ಕೆ ಹೋಗಬೇಕು. ಕನಿಷ್ಠ 5 ತೆಂಗಿನಕಾಯಿಗಳನ್ನು ತಗೊಂಡು ಹೋಗಬೇಕು, ಜೊತೆಯಲ್ಲಿ ಒಂದು 5 kg ಆಗುವಷ್ಟು ಅಕ್ಕಿಯನ್ನು ತಗೊಂಡು ಹೋಗಬೇಕು. ಈ ಎರಡನ್ನು, ಅಕ್ಕಿ ಮತ್ತು ತೆಂಗಿನಕಾಯಿಯನ್ನು ಒಂದು ಪಾತ್ರೆಯಲ್ಲಿ ಇಟ್ಟುಕೊಂಡು ನಿಮಗೆ ಸಾಮರ್ಥ್ಯ ಇದ್ದ ಪಕ್ಷದಲ್ಲಿ, ಸಾಧ್ಯವಿದ್ದ ಪಕ್ಷದಲ್ಲಿ, ಅವಕಾಶ ಇದ್ದ ಪಕ್ಷದಲ್ಲಿ ಸ್ವಲ್ಪ ತುಳಸಿ, ಎಲೆ ಅಡಿಕೆ ಮತ್ತು ಹಣ್ಣುಗಳನ್ನು ಸ್ವಲ್ಪ ಕಾಣಿಕೆಯನ್ನು ಎಷ್ಟು ಬೇಕಾದರೂ, ಅದಕ್ಕಷ್ಟು ಇಷ್ಟು ಅಂಥೇಳಿ ಇಲ್ಲ. 5 kg ಅಕ್ಕಿ, 5 ತೆಂಗಿನಕಾಯಿ ಮಾತ್ರ ಮುಖ್ಯ. ಉಳಿದಂತೆ ಎಲ್ಲ ವಸ್ತುಗಳನ್ನು ಒಂದು ಹರಿವಾಣದಲ್ಲಿ ಜೋಡಿಸಿ ಇಟ್ಕೊಂಡು ನಿಮ್ಮ ಬಲಗೈಯನ್ನು ಇಟ್ಕೊಂಡು ಅದರ ಒಳಗಡೆಗೆ ಅಕ್ಕಿ ಮತ್ತು ತೆಂಗಿನಕಾಯಿ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಕೊಂಡು ನೀವು ಹರಕೆಯನ್ನು ಪ್ರಾರ್ಥನೆಯನ್ನು ಮಾಡಿ ಸಂಕಲ್ಪ ಮಾಡ್ಕೋಬೇಕು. ಏನಂತ, ನಾನು ಇಂಥದ್ದೊಂದು ಯೋಜನೆಯನ್ನು ಹಾಕ್ಕೊಂಡು ಕಾರ್ಯರೂಪಕ್ಕೆ ಇಳಿತಾ ಇದ್ದೀನಿ, ಇದಕ್ಕೆ ಇಂತಿಷ್ಟು ದಿವಸಗಳ ಕಾಲ ನಾನು ಶ್ರದ್ಧೆಯಿಂದ ಈ ಕೆಲಸ ಮಾಡಬೇಕು, ಮಾಡಿದಂತಹ ಈ ಕೆಲಸ ಯಶಸ್ವಿ ಆಗಬೇಕು ಮತ್ತು ನನಗೆ ಇದರಲ್ಲಿ ಒಂದು ಪರಿಣತಿ ಅಂತಕ್ಕಂಥದ್ದು ಬಂದು ನಾನು ಅಂದ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದು ಯಶಸ್ಸನ್ನು ಹೊಂದಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ವೀರನಾರಾಯಣನಿಗೆ ಸಮರ್ಪಣೆ ಮಾಡಬೇಕು. ಈ ರೀತಿಯಾಗಿ ಸಮರ್ಪಣೆ ಮಾಡಿ ಕನಿಷ್ಠ 48 ನಿಮಿಷಗಳ ಕಾಲ, ಅಂದರೆ 2.5 ಘಳಿಗೆ ಅಂದರೆ 1 ಗಂಟೆ, 48 ನಿಮಿಷಗಳ ಕಾಲ ಅಂದರೆ 2 ಘಳಿಗೆಗಳ ಕಾಲ ಆ ವೀರನಾರಾಯಣನಿಂದ 10 ಪುರುಷ ಪ್ರಮಾಣ ದೂರ ಅಂತ ಹೇಳುತ್ತೆ. 10 ಪುರುಷ ಪ್ರಮಾಣ ದೂರ ಅಂದರೆ 60 ಅಡಿಗಳಷ್ಟು ದೂರ ಅಂತ ಇಟ್ಕೊಳ್ಳಿ. ಒಂದು ಪುರುಷ ಅಂದರೆ 6 ಅಡಿ ಅಂತ ಅಂದಾಜು. ಹಿಂದೆಲ್ಲ 40 ಅಡಿಗಳ ಗಟ್ಟಲೆ ಇರ್ತಿದ್ರಂತೆ ಹತ್ರ ಹಿಂದಿನ ಕಾಲದಲ್ಲಿ, ಅದು ಬೇಡ ನಮಗೆ. 6 ಅಡಿ ಅಂತ ಲೆಕ್ಕ. 10 ಪುರುಷ ಪ್ರಮಾಣ ಅಂದರೆ 60 ಅಡಿ. 60 ಅಡಿಯ ಒಳಗೆ ಗರ್ಭಗುಡಿಯ ವಿಗ್ರಹದಿಂದ 60 ಅಡಿಯ ಅಂತರಕ್ಕಿಂತಲೂ ಮೊದಲೇ ಎಲ್ಲಾದರೂ ಒಂದು ಜಾಗದಲ್ಲಿ ಕೂತ್ಕೊಂಡು ಆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದರೆ ಅನೇಕ ರೀತಿಯ ದೋಷಗಳು ಪರಿಹಾರವಾಗೋದ್ರ ಜೊತೆಯಲ್ಲಿ ನೀವು ಏನು ಯೋಜನೆ ಪ್ರಾಜೆಕ್ಟ್ ಹಾಕ್ಕೊಂಡಿರ್ತೀರ ಅದು ಕೂಡ ಸುಸೂತ್ರವಾಗಿ ಯಶಸ್ವಿಯಾಗಿ ಮುಗಿದು ನಿಮ್ಮ ಕಾರ್ಯ ಅಂತಕ್ಕಂಥದ್ದು ಸಿದ್ಧಿ ಆಗತ್ತೆ.
ಬಹಳ ವಿಶೇಷವಾದ ವಿಚಾರವಿದು. ಗದುಗಿನ ವೀರನಾರಾಯಣನನ್ನ ಹೇಗೆ ಪ್ರಾರ್ಥನೆ ಮಾಡಬೇಕು, ಹೇಗೆ ಒಲಿಸ್ಕೊಳ್ಬೇಕು, ಏನು ಪರಿಹಾರ ಪಡ್ಕೊಳ್ಬೇಕು ತಿಳಿದುಕೊಂಡ್ವಿ ಅಲ್ವಾ?